ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕಲದರ್ಶನಂ. ಎಲ್ಲ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ನಾನು KalaChandana. ಇದೀಗಷ್ಟೇ ತಾನೇ ಹೊಸ KalaChandana ಅನ್ನೋ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ನೀವೆಲ್ಲ ನಮ್ಮ KalaChandana YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನು ಮುಂದೆ ನಾನು ಈ ಹೊಸ ಹೊಸ ವೀಡಿಯೋಗಳನ್ನ ಕೊಡೋಕ್ಕೆ ಶುರು ಮಾಡ್ತೀನಿ. ನನ್ನನ್ನು ನಿಮ್ಮ ಮನೆ ಮಗನಾಗಿ ಸ್ವೀಕಾರ ಮಾಡ್ಕೊಂಡು ಪ್ರೀತಿಯಿಂದ ನನ್ನನ್ನು ಪ್ರೋತ್ಸಾಹಿಸಿ. ಎಲ್ಲರಿಗೂ ಧನ್ಯವಾದಗಳು. ಸ್ಟಾರ್ಟ್ ಆಗೋದು ಡೈಲಿ ನಮ್ಮ ತಾಯಿ ಕಾಲು ನಮಸ್ಕಾರ ಮಾಡೋದ್ರಿಂದ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮ ಫ್ರೆಂಡ್ಸ್ ಕಡೆಯವರೆಲ್ಲ. ಇವಳೀಗ ಪ್ರೆಗ್ನೆಂಟ್ ಆಗಿದ್ದಾಳೆ. ಇನ್ನೊಂದು 2 ದಿನದಲ್ಲಿ ಒಂದು 3 ಮಗುಗೆ ಜನ್ಮ ಕೊಡ್ತಾಳೆ. ಇವರಿಬ್ಬರು ನಮ್ಮ ಮನೆ ಲಕ್ಷ್ಮೀರು, ಅದು ಕೂಡ ನಮ್ಮ ಫ್ರೆಂಡೇ. ಈಗ ಇಲ್ಲಿಂದ ನನ್ನ ಜೀವನ ಸ್ಟಾರ್ಟ್ ಆಗುತ್ತೆ. ತೆಗಿ ಕಾಲು ಆಚೆ ತೆಗಿ. ಹಾಂ, ಆ ಕಡೆ ಈ ಕಡೆ ಓಡಾಡ್ಬೇಡ, ಸುಮ್ಮನೆ ನಿಂತ್ಕೋ. ಒಂದು ಬಕೆಟ್ ತುಂಬ ಹಾಲು ಕರಿಬೇಕು ಇವತ್ತು ಲಕ್ಷ್ಮಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ರೆ ಖುಷಿಗೆ. ಇದು ನಮ್ಮೂರು ದೇವಸ್ಥಾನದ ಭಜನೆ. ಡೈಲಿ ನಾವು ಇದೇ ರೀತಿ ಹಾಲನ್ನ ಸೋಸ್ಬಿಟ್ಟು ಕೊಡೋದು. ಓಕೆನಾ?
ಏನು 3 ದಿನ ಅಂತ ಅಂದ್ಬಿಟ್ಟು ಇಷ್ಟು ದಿನ ಗಂಟ ಹೊಂಟೋಗ್ಬಿಟ್ಟಿದ್ದೀರಿ ಊರಿಗೆ? ಸರಿ.
ಅದೇ ರಜಾ ಅಂದ್ಬಿಟ್ಟು ಊರಿಗೂ ಹೋಗ್ಬಾರ್ದ ಅಂತ.
ಹೌದಾ?
ಹ್ಮ್.
ಸರಿ ಕಣ್ಬಿಡಿ, ಆಯ್ತು. Good morning uncle.
Good morning. ಏನ್ರಿ ಸಮಾಚಾರ?
ಹಾಂ ಹೇಳಿ ಅಂಕಲ್, ಆರಾಮಾ?
ಆರಾಮ.
ಇವತ್ತಿಂದ ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂಕಲ್.
ಮಾಡಿ ಮಾಡಿ, ಸಂತೋಷ.
ನೀವೆಲ್ಲ ಸಬ್ಸ್ಕ್ರೈಬ್ ಆಗಬೇಕು, ಲೈಕ್ ಕೊಡಬೇಕು.
ಹಾಕ್ತೀವಿ. ಸ್ವಲ್ಪ ಕತ್ ಮೇಲೆ ಎತ್ತಿ ಮಾತಾಡಿ. ಹಾಂ.
ಹಾಂ ಆಯಿತು.
ಮತ್ತೆ ಇನ್ನೇನು ಸಮಾಚಾರ?
ಹೇಳ್ಬೇಕು ಸರ್.
ಯೂಟ್ಯೂಬ್ ಚಾನಲ್ ಅಲ್ಲಿ ಏನು ವಿಶೇಷ ನಿಮ್ಮದು?
ಇವತ್ತಿಂದಲೇ ನಾನು ದಿನಚರಿಗಳನ್ನ ಹಾಕ್ತಾ ಬರ್ತೀನಿ.
ಹ್ಞೂ.
ಆಮೇಲೆ ಹೊಸ ಹೊಸ ವಿಡಿಯೋಗಳನ್ನ ಮಾಡಾಕ್ತೀನಿ ಇನ್ಮೇಲೆ.
ಸರಿ.
ಒಂದು ಒಳ್ಳೆ ಫನ್ ವಿಡಿಯೋಗಳು ಮತ್ತು ಇದುವರೆಗೂ ಯಾರು ಮುಟ್ಟಿರೋಕ್ಕಾಗಿರೋಂಥ ಮೆಟೀರಿಯಲ್ಗಳೆಲ್ಲ ಹಾಕ್ತೀನಿ ನಾನು ಅದರಲ್ಲಿ.
Very good.
ನೀವು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು.
ಮಾಡ್ತೀರಾ ಮಾಡ್ತೀರಾ.
KalaChandana ಅಂತ.
Kalachandana.
Kalachandana YouTube channel.
Very good.
Thank you uncle. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದೇ ರೀತಿ ನನ್ನ KalaChandana YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ನಿಮಗೆ ಹೊಸ ಹೊಸ ವಿಡಿಯೋಗಳನ್ನ ಇದೇ ರೀತಿ ಇದುವರೆಗೂ ಯಾರು ಮುಟ್ಟಕ್ಕಾಗದಿರೋಂಥ ಹೊಸ ಹೊಸ ಮೆಟೀರಿಯಲ್ಗಳನ್ನ ನಿಮಗೆ ಕೊಡ್ತೀನಿ. Thank you for watching. Thank you.